ಅಂದರೆ ನೀವೇ ಪ್ಲ್ಯಾನ್ ಮಾಡಿದ್ರಾ ಇಲ್ಲ ಅವ್ರ ಫ್ರೆಂಡ್ಸ್ ಪ್ಲ್ಯಾನ್ ಮಾಡಿದ್ರಾ ಸರ್ ಇದನ್ನ ಗೋವಾ ಪ್ಲ್ಯಾನ್?
ಮೇಡಮ್, ಈ ಪ್ಲ್ಯಾನಲ್ಲಿ ನಾನು ಪಾತ್ರಧಾರಿ ಅಷ್ಟೇ. ನನಗೆ ಗೋವಾಗೆ ಹೋಗೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ.
ಅಂದರೆ ನೀವು ಗೋವಾಯಿಂದ ರಿಟರ್ನ್ ಬರೋವಾಗಿಲ್ಲ, ಇದು ಗೋವಾಗೆ ಹೋಗುವಾಗ.
ಗೋವಾಗೆ ಹೋಗೋ ಹೋಗ ಬೆಳಗ್ಗೆ ನಾಲ್ಕೂವರೆಗೆ ಮನೆ ಬಿಟ್ಟಿರೋದು, ಏಳುವರೆಗೆ ಈ ಇನ್ಸಿಡೆಂಟ್ ಆಗಿರೋದು.
Harshitha ಅವ್ರು ನಿಮ್ಮ ಕಾರಲ್ಲಿ ಇರಲಿಲ್ವಾ ಸರ್ ಆ ಟೈಮಲ್ಲಿ?
ಮೇಡಮ್, ಎರಡು ಕಾರ್ ಇತ್ತು, ಮಕ್ಕಳಿದ್ದಾರೆ, ನಾನು ಅಲ್ಲಿರ್ತೀನಿ, ನೀನು ಈ ಕಾರಲ್ಲಿ ಬಾ, ದಾವಣಗೆರೆಯಲ್ಲಿ ನಾಷ್ಟಕ್ಕೆ ನಿಲ್ಲಿಸ್ತೀರಲ್ಲ, ಶಿಫ್ಟ್ ಆಗೋಣ ಅಂತ. ಅಂದರೆ ನಾನು ದಾವಣಗೆರೆ ರೀಚ್ ಆದೆ, ಅವ್ರು ರೀಚ್ ಆಗಿಲ್ಲ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ.
ಇವಾಗ ನಾನು ಯಾರಿಗೂ ಹೇಳೋಕ್ಕಾಗದೇ ಇರೋ ಅಂತ, ನುಂಗಕ್ಕಾಗದೇ ಇರೋ ತುತ್ತಿದು. ಈ ಇಂಟರ್ವ್ಯೂ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದರೆ, ಸೋಷಿಯಲ್ ರೆಸ್ಪಾನ್ಸಿಬಲ್ ಆಗಿರಿ. ನೀವು ಸಾಯಿರ್ಬೇಕಂದ್ರೆ ಬೇರೆ ಅಮಾಯಕರನ್ನ ಸಾಯಿಸ್ಬೇಡಿ, ಯಾಕಂದ್ರೆ ಜೀವ ಕೊಡೋ ಶಕ್ತಿ ಯಾರಿಗೂ ಇಲ್ಲ.
ಸರ್, ನೀವು ಬಿ ಕಾಮ್ ಮಾಡಿಕೊಂಡು ಕ್ಯಾಟ್ರಿಂಗ್ ಬಿಸ್ನೆಸ್ನ ಏನಕ್ಕೆ ಮಾಡಬೇಕು ಅಂತ ಈ ಫೀಲ್ಡ್ನ ಯಾಕೆ ಚೂಸ್ ಮಾಡ್ಕೊಂಡು ಬಂದ್ರಿ?
ನಾಲ್ಕು ಜನಕ್ಕೆ ಊಟ ಕೊಡ್ಬೋದು ಅನ್ನೋ ಒಂದು ಮನ್ಸಾಕ್ಷಿಗೆ ಸಮಾಧಾನ ಇರುತ್ತೆ ಅನ್ನೋ ವಿಚಾರಕ್ಕೆ ನಾನು ಈ ಇಂಡಸ್ಟ್ರಿಗೆ ಬಂದೆ.
ಈ ಸೀಮೆಗೆ ಶಿವ ನೀಡಿದ ವರವೋ.
ಮಾನ್ಯತಾ ಟೆಕ್ ಪಾರ್ಕಲ್ಲಿ ಎ ಎನ್ ಝೆಡ್ ಅಂತ ಕಂಪ್ನಿ ಇದೆ, ಕಾಮನ್ವೆಲ್ತ್ ಬ್ಯಾಂಕಿಂಗ್ ಅಂತ ಇದೆ, ಐಬಿಸ್ ಹೋಟೆಲ್ಸ್ ಊಟ ಕೊಡ್ತೀವಿ, ವಿವೋ ಟೊಯೋಟಾ ಕೊಡ್ತೀವಿ, ಲಾಂಡ್ರಿ ಮ್ಯಾಟ್ ಅಂತ ಕೊಡ್ತೀವಿ.
ಓಕೆ. ಹ್ಞೂ ಹ್ಞೂ
ಯಾರೇನೇ ಅನ್ಬೋದು, ನನ್ನ ಹೆಂಡತಿ ಆಶೀರ್ವಾದ ನನ್ನ ಮೇಲಿದೆ.
ಸರ್, ನೀವು ಬಿ ಕಾಮ್ ಮಾಡಿಕೊಂಡು ಕ್ಯಾಟ್ರಿಂಗ್ ಬಿಸ್ನೆಸ್ನ ಏನಕ್ಕೆ ಮಾಡಬೇಕು ಅಂತ ಈ ಫೀಲ್ಡ್ನ ಯಾಕೆ ಚೂಸ್ ಮಾಡ್ಕೊಂಡು ಬಂದ್ರಿ?
ಮೇಡಮ್, ಇನ್ನೊಂದು ಏನಂದರೆ, ಎಜುಕೇಷನ್ ಒಂದು ಬೇಸ್ ಅಷ್ಟೇ ಲೈಫ್ಗೆ, ಅದೇ ಮಾಡಬೇಕು ಅಂತ ಏನಿಲ್ಲ. ನಾನು ಬಿಸ್ನೆಸ್ ಮಾಡಬೇಕು ಅಂತ ಹುಡುಕಿದಾಗ ನನಗೆ ನನ್ನ ಮೈಂಡಿಗೆ ನನ್ನ ಥಾಟ್ ಬಂದಿದ್ದಿದೆ.
ಹ್ಞೂ
ಯಾಕಂದರೆ ಸರ್ವಿಸ್ ಓರಿಯೆಂಟೆಡ್, ನಾಲ್ಕು ಜನಕ್ಕೆ ಊಟ ಕೊಡ್ಬೋದು ಅನ್ನೋ ಒಂದು ಮನ್ಸಾಕ್ಷಿಗೆ ಸಮಾಧಾನ ಇರುತ್ತೆ ಅನ್ನೋ ವಿಚಾರಕ್ಕೆ ನಾನು ಈ ಇಂಡಸ್ಟ್ರಿಗೆ ಬಂದೆ. ಆಮೇಲೆ ಅದು ನನ್ನ ಕೈ ಹಿಡೀತು, ನಾನು ಅದೇ ಥರ ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಅಂದರೆ ನೀವು ಈ ಬಿಸ್ನೆಸ್ ಲೈಫ್ಗೆ ಯಾವಾಗ ಯಾವ ಏಜಲ್ಲಿ ಕಾಲಿಟ್ರಿ ಸರ್?
ನಾನು ಟ್ವೆಂಟಿ ಫೋರ್ ಇಯರ್ಸ್ ಇದ್ದಾಗ ನಾನು ಬಿಸ್ನೆಸ್ ಮಾಡಬೇಕು ಅಂತ ಬಂದಿದ್ದು. ಇಲ್ಲಿ ನಾನು ಚಿಕ್ಕದಾಗೊಂದು ವೆಜ್ ಹೋಟ್ಲ್ ಮಾಡೋಣ ಅಂತ ಬಂದೆ.
ಓಕೆ.
ತಟ್ಟೆ ಇಡ್ಲಿ ಕಾನ್ಸೆಪ್ಟಲ್ಲಿ ನಾನು ಬಂದಿದ್ದು.
ಹ್ಞೂ
ಅದು ನೋಡ್ತಾ ನೋಡ್ತಾ ಅದು ಟಿಪಿಕಲ್ ಸೌತ್ ಇಂಡಿಯನ್ ಹೋಟ್ಲೇ ಆಗೋಯ್ತು. ಶ್ರೀಕೃಷ್ಣ ಗ್ರ್ಯಾಂಡ್ ಅಂತ ಒಂದು ಹೋಟ್ಲು ಮಾಡಿದೆ.
ಯಾವ ಏಜಲ್ಲಿ ಸ್ಟಾರ್ಟ್ ಮಾಡಿದ್ರಿ ಸರ್? ಯಾಕೆ ಮಾಡಬೇಕು ಅನಿಸ್ತು ನಿಮಗೆ?
ಮೇಡಮ್, ನನಗೆ ಅವಾಗ ಇಪ್ಪತ್ನಾಲ್ಕು ವರ್ಷ ಆಯಿತು ನಾನು ಬಿಸ್ನೆಸ್ ಮಾಡಬೇಕು ಅಂತ ಬಂದಾಗ.
ಹ್ಞೂ
ಆಮೇಲೆ ನಾನು ಝೀರೋಯಿಂದನೇ ಸ್ಟಾರ್ಟ್ ಮಾಡಿದ್ದು.
ಓಕೆ.
ನಾನು ಎಲ್ಲೂ ಹೋಟ್ಲಲ್ಲಿ ಹೋಗಿ ಕೆಲಸ ಮಾಡಿ ಇಲ್ಲ ಯಾರದ್ದು ಅನುಭವ ತೊಗೊಂಡು ಮಾಡಿದ್ದಲ್ಲ. ಈ ಸರೌಂಡಿಂಗಲ್ಲಿ ಚೆಕ್ ಮಾಡಿದೆ, ಒಳ್ಳೆ ವೆಜ್ ಹೋಟ್ಲ್ ಇರಲಿಲ್ಲ, ಇದನ್ನ ಯಾಕೆ ಟ್ರೈ ಮಾಡಬಾರ್ದು ಅಂತ ಟ್ರೈ ಮಾಡಿದೆ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಯಿತು, ಆಮೇಲೆ ಕಷ್ಟನೇ ಇಷ್ಟಪಟ್ಟೆ. ಇವತ್ತು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಹತ್ತು ಕಂಪ್ನಿಗೆ ಇವಾಗ ಊಟ ಕಳಿಸ್ತೀವಿ, ಔಟ್ಡೋರ್ ಕೇಟ್ರಿಂಗ್ ಮಾಡ್ತೀವಿ.
ಅಂದರೆ ನೀವು ಹ್ಞೂ ಹ್ಞೂ
ಇವತ್ತೊಂದು ಐವತ್ತು ಸಾವಿರ ಜನಕ್ಕೆ ಅಡುಗೆ ಮಾಡ್ಬೇಕಂದ್ರೂ ಕಾಂಟ್ಯಾಕ್ಟ್ಸ್ ಹಂಗಿದೆ.
ಎಲ್ಲೆಲ್ಲಿ ನೀವು ಕ್ಯಾಟ್ರಿಂಗ್ ಬಿಸ್ನೆಸ್ನ ಇದು ಮಾಡಿದ್ದೀರಾ ಸರ್? ಅಂದರೆ ಯಾರ್ಯಾರಿಗೆ ಪ್ರೊವೈಡ್ ಮಾಡ್ತಾ ಇದ್ದೀರಾ?
ಮೇಡಮ್, ಇವಾಗ ಮಾನ್ಯತಾ ಟೆಕ್ ಪಾರ್ಕಲ್ಲಿ ಎ ಎನ್ ಝೆಡ್ ಅಂತ ಕಂಪ್ನಿ ಇದೆ, ಕಾಮನ್ವೆಲ್ತ್ ಬ್ಯಾಂಕಿಂಗ್ ಅಂತ ಇದೆ, ಐಬಿಸ್ ಹೋಟೆಲ್ಸ್ ಊಟ ಕೊಡ್ತೀವಿ, ವಿವೋ ಟೊಯೋಟಾ ಕೊಡ್ತೀವಿ, ಲಾಂಡ್ರಿ ಮ್ಯಾಟ್ ಅಂತ ಕೊಡ್ತೀವಿ,
ಓಕೆ. ಹ್ಞೂ ಹ್ಞೂ
ಮತ್ತು ಕಂಪ್ನೀಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ.
ಅಂದರೆ ಡೈಲಿ ನಿಮ್ಮಲ್ಲಿ ಎಷ್ಟು ಊಟ ಅವ್ರಿಗೆ ಪ್ರೊವೈಡ್ ಆಗುತ್ತೆ ಸರ್?
ಮೇಡಮ್, ಮಿನಿಮಮ್ ಅಂದರೂ ಒಂದು ಏಳ್ನೂರಿಂದ ಎಂಟುನೂರು ಜನಕ್ಕೆ ಡೈಲಿ ಊಟ ಕುಕ್ ಆಗೇ ಆಗುತ್ತೆ ನಮ್ಮಲ್ಲಿ.
ಓಕೆ.
ಶನಿವಾರ ಭಾನುವಾರ ಸ್ವಲ್ಪ ಕಡಿಮೆ.
ಹ್ಞೂ
ಮುನ್ನೂರ ಅರವತ್ತೈದು ದಿನ ನಮ್ಮ ಕೆಲಸ ನಡೆಯುತ್ತೆ. ನಮ್ಮಲ್ಲಿ ಇವಾಗ ಸದ್ಯಕ್ಕೆ ಒಂದು ಮೂವತ್ತು ಜನ ಇದ್ದಾರೆ ಕೆಲಸಗಾರರು.
ಹಾಂ.
ಅಂದರೆ ಅವ್ರನ್ನ ಕೆಲಸಗಾರರು ಅನ್ನಲ್ಲ, ನಮ್ಮ ಕುಟುಂಬದವರು ಅವರು.
ಅಂದರೆ ನೋಡಿದ್ದೀನಿ Instagram ನಿಮ್ಮದು ದೊಡ್ಡ ಕುಟುಂಬನೇ ಇದೆ.
ಅಂದರೆ ಅವರಿಂದ ನಾನು, ನನ್ನಿಂದ ಅವರಲ್ಲ.
ಹ್ಞೂ.
ಹಂಗಾಗಿ ಈ ಮೈಂಡ್ಸೆಟ್ ಇರೋದಕ್ಕೆ ಈ ಬಿಸ್ನೆಸ್ ಬಿಸ್ನೆಸ್ ಅಂದ್ಕೊಂಡಿಲ್ಲ, ಇದು ಸರ್ವಿಸ್ ಓರಿಯೆಂಟೆಡ್.
ಇವಾಗ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಎಲ್ಲರಿಗೂ ಒಬ್ರು ಬೇಸ್ಮೆಂಟ್ ಅಂತ ಇರ್ತಾರೆ, ತಂದೆ ಇಲ್ಲ ತಾಯಿ ಇಲ್ಲ ಅಂದ್ರೆ ಅವ್ರ ಬ್ಯಾಕ್ಗ್ರೌಂಡ್ ಚೆನ್ನಾಗಿರುತ್ತೆ. ನಿಮ್ಮ ಬ್ಯಾಕ್ಗ್ರೌಂಡ್ ಪ್ರಕಾರ ಯಾರು ನಿಮ್ಮ ಕೈ ಹಿಡಿದ್ರು ಅಂದ್ರೆ ಸ್ಟಾರ್ಟಿಂಗಿಂದ ಸಪೋರ್ಟಿವ್ ಆಗಿ ಇಲ್ಲಿವರೆಗೂ ತೊಗೊಂಡು ಬಂದು ಯಾರಾದರೂ ನಿಲ್ಸಿದ್ರ, ಇಲ್ಲ ಅಂತ ಅಂದ್ರೆ ನೀವಾಗ ನೀವೇನೇ ಬಿಲ್ಡ್ ಆಗಿದ್ದ?
ಮೇಡಮ್, ನಮ್ಮ ತಂದೆದು ಒಂದು ಜಾಗ ಇತ್ತು.
ಓಕೆ.
ನಮ್ಮ ತಂದೆ ಜಾಗ ಕೊಟ್ಟರು, ನಾನು ಅದರಲ್ಲಿ ನಾನು ಡೆವಲಪ್ ಆದೆ.
ಹ್ಞೂ.
ಆಮೇಲೆ ನಮ್ಮ ಜೊತೆಯಲ್ಲಿ ಒಬ್ಬ ಹುಡುಗ ಇದ್ದಾನೆ, ಮಲ್ಲಪ್ಪ ಅಂತ.
ಹಾಂ. ಹ್ಞೂ.
ಅವ್ನು ನನ್ನ ಹತ್ರ ಒಂದು ಎಂಟು ವರ್ಷದಿಂದ ಇದ್ದಾನೆ. ನಾನು ಪ್ರತಿಯೊಂದು ಎಲ್ಲೇ ಯಾವುದೇ ಕೆಲಸ ಮಾಡಿದ್ರು ಅವ್ನು ನನ್ನ ಜೊತೆಲಿದ್ದ.
ಹ್ಞೂ.
ಡೇ ಒನ್ನಿಂದ ಅವನು ಇದ್ದಾನೆ, ಇವತ್ತು ನಮ್ಮ ಜೊತೆಲಿದ್ದಾನೆ.
ಅಂದರೆ ಇದರಲ್ಲೇ ಗೊತ್ತಾಗ್ತಿದೆ ಸರ್, ನೀವು ಎಂಪ್ಲಾಯೀಸ್ ಅಂತ ನೋಡಿಲ್ಲ, ಅವ್ರು ನಮ್ಮ ನಮ್ಮ ಫ್ಯಾಮಿಲಿ ಥರ ನೋಡ್ಕೊಂಡಿದ್ದೀರಾ. ಸೊ ಅದಕ್ಕೆ ಇಲ್ಲಿವರೆಗೂ ಜರ್ನಿ ಬಂದಿದೆ ಅನ್ಸುತ್ತೆ ನಿಮ್ಮದು ಕ್ಯಾಟ್ರಿಂಗ್ ಬಿಸ್ನೆಸ್ದು.
ಅಂದರೆ ಕೆಲಸ ಮಾಡುವಾಗ ಕೆಲಸ ತೆಗೆದೇ ತೆಗಿತೀವಿ ನಾವು.
ಹ್ಞೂ.
ಬಾ ಮಗ ಹೋಗ್ ಮಗ ಅಂತೆಲ್ಲ ಮಾತು ಸಾಫ್ಟಾಗೆಲ್ಲ ಮಾತಾಡಲ್ಲ. ಕೆಲಸ ನಡೆಯುವಾಗ ಪ್ರೆಷರಲ್ಲಿ ಒಂದೊಂದು ದಿವಸ ಆಗುತ್ತೆ. ಅವ್ನು ಕೋಪ ಮಾಡ್ಕೊಂಡ್ರೆ ನಾನು ಸಮಾಧಾನವಾಗಿರ್ತೀನಿ, ನಾನು ಸ ಕೋಪದಲ್ಲಿದ್ದಾಗ ಅವ್ನು ಸಮಾಧಾನ ಇರಬೇಕು. ಇಷ್ಟೇ ಜೀವನ. ನಮಗೆ ಕೆಲಸ ಬೇಕು, ಅವ್ರಿಗೆ ಸಂಬಳ ಬೇಕು. ಇದೆರಡು ಟ್ರಾನ್ಸಾಕ್ಷನ್ ಚೆನ್ನಾಗಿತ್ತು ಅಂದರೆ ಜೀವನ ಚೆನ್ನಾಗಿ ನಡೆಯುತ್ತೆ.
ಕೃಷ್ಣ ಗ್ರ್ಯಾಂಡ್ಸ್ ಅನ್ನೋ ಹೋಟೆಲ್ಲು ಎಷ್ಟು ವರ್ಷದಿಂದ ಇದೆ ಸರ್?
ಮೇಡಮ್, ಶ್ರೀಕೃಷ್ಣ ಗ್ರ್ಯಾಂಡು ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಸ್ಟಾರ್ಟ್ ಮಾಡಿದ್ದು. ನಾನು ಸ್ಟಾರ್ಟ್ ಮಾಡಿ ಎರಡು ತಿಂಗಳಿಗೆ ಕೋವಿಡ್ ಆಯಿತು.
ಓಕೆ.
ಅಂದರೆ ನಾನು ಅವಾಗ ಸ್ವಿಗ್ಗಿ ಇಲ್ಲ, ಝೊಮ್ಯಾಟೊ ಇಲ್ಲ, ಆನ್ಲೈನಲ್ಲಿ ಏನೂ ಇರಲಿಲ್ಲ. ಅಲ್ಲಿ ಸ್ಟಾರ್ಟಿಂಗ್ ನಾನು ಹೋಟ್ಲು ಮಾಡಿದಾಗ ಕಸ್ಟಮರ್ಗಿಂತ ಜಾಸ್ತಿ ನಮ್ಮ ಎಂಪ್ಲಾಯೀಸ್ ತಿಂತಾಯಿದ್ರು, ನಾಷ್ಟ ಆಗಲಿ ಊಟ ಆಗಲಿ.
ಹ್ಞೂ. ಕೋವಿಡ್ ಟೈಮ್ನ ಬಿಸ್ನೆಸ್ನ ಹೇಗೆ ಹ್ಯಾಂಡಲ್ ಮಾಡ್ಕೊಂಡು ಹೇಗೆ ಅಪ್ಕಮಿಂಗ್ ಮಾಡಿದ್ರಿ ಸರ್ ಇದರಲ್ಲಿ?
ಮೇಡಮ್, ಫಸ್ಟ್ ಲಾಕ್ಡೌನಲ್ಲಿ ನನ್ನ ಟೋಟಲ್ ಸ್ಟಾಫ್ನೆಲ್ಲ ವಾಪಸ್ ಕಳಿಸಿ ಶಟ್ ಡೌನ್ ಮಾಡಿಬಿಟ್ವಿ ಹೋಟ್ಲು.
ಹಾಂ.
ಕೋವಿಡ್ ಟೈಮಲ್ಲಿ ನಮಗೆ ಏನೂ ಮಾಡೋಕ್ಕಾಗಲಿಲ್ಲ. ಡೈಲಿ ಹೋಗಿ ಹೋಟ್ಲು ನೋಡ್ಕೊಂಬರೋದು ಅಷ್ಟೇ ಕೆಲಸ ಇತ್ತು. ಸೆಕೆಂಡ್ ಕೋವಿಡ್ ಇನ್ನೇನು ಓಪನ್ ಆಗುತ್ತೆ ಅನ್ನೋ ಟೈಮಲ್ಲಿ ಮತ್ತೆ ಸರ್ವಿಸ್ ಆಲ್ ಎಲ್ಲ ಮಾಡಿ ಮತ್ತೆ ನಾನು ತಿರ್ಗಾ ಸ್ಟಾರ್ಟ್ ಮಾಡಿದ್ದು. ಹೋಟ್ಲ್ ಕೆಲಸ ಒಂದು ಎರಡು ಮೂರು ಸತಿ ಮಾಡಿಸಿದ್ದೀನಿ.
ಹ್ಞೂ ಹ್ಞೂ. ನಾನು ನಿಮ್ಮ ಬಗ್ಗೆ ತಿಳಿದ ಹಾಗೆ, ನಿಮ್ಮ ಪರಿಚಯ ಇರೋ ಅವ್ರ ಹತ್ರ ಎಲ್ಲ ತಿಳಿದ ಹಾಗೆ ನೀವೇ ಕೆಲಸ ಮಾಡ್ತಿದ್ರಿ ಅಂತ ಕೇಳ್ಪಟ್ಟೆ ನಾನು. ಇದ್ರಲ್ಲಿ ಅಂದರೆ ಕೃಷ್ಣ ಗ್ರ್ಯಾಂಡ್ಸಲ್ಲಿ ನೀವೇ ಕೆಲಸ ಮಾಡ್ಕೊಂಡಿದ್ರಿ, ಅಂದರೆ ನೀವೇ ಲೈಕ್ ಅದೇನೋ ವ್ಯಾನಲ್ಲೆಲ್ಲ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದೆಲ್ಲ ಮಾಡ್ತಿದ್ರಿ ಅಂತ ಹೇಳಿದ್ರಿ.
ಹೌದು ಹೌದು
ಅದ್ರ ಬಗ್ಗೆ ಏನು ಸರ್, ಅದೇನು ಸ್ಟೋರಿ ಇತ್ತು?
ಮೇಡಮ್, ಬೆಳಗ್ಗೆ ಹೋಟ್ಲ್ ಅಂದರೆ ಇದು ಡೈಲಿ ಡೈಲಿ ಬರಬೇಕು, ಡೈಲಿ ಪ್ರೊಡಕ್ಷನ್ ಆಗಬೇಕು. ಡೈಲಿ ಬೆಳಗ್ಗೆ ತರಕಾರಿ ಬರಲೇಬೇಕು, ಹಾಲು ಬರಲೇಬೇಕು, ಸಿಲಿಂಡ್ರ್ ಬರಲೇಬೇಕು, ಈ ಥರ.
ಹ್ಞೂ
ನಮ್ಮಲ್ಲಿ ಅವತ್ತು ವಿಟಮಿನ್ ಎಮ್ ಕಮ್ಮಿ ಇತ್ತು, ಹಂಗೆ ಮನಿ ಕಡಿಮೆ ಇತ್ತಲ್ಲ, ಹಂಗಾಗಿ ಬಾಟ್ರಾಂಪುರದಲ್ಲಿ ಮಾರ್ಕೆಟ್ ಇತ್ತು.
ಹ್ಞೂ. ವಿಟಮಿನ್ ಎಮ್ ಅಂದರೆ ಮನಿ. ಹ್ಞೂ ಹ್ಞೂ
ನನ್ನ ಮನೆ ಅಲ್ಲೇ ಇದ್ದಿದ್ದು. ಬೆಳಗ್ಗೆ ಎದ್ದು ಮಾರ್ಕೆಟ್ಗೆ ಹೋಗಿ ತರಕಾರಿ ತೊಗೊಂಡು ನಾನು ಹೋಟ್ಲಿಗೆ ಬಂದ್ಬಿಡ್ತಾ ಇದ್ದೆ.
ಹ್ಞೂ
ಆಮೇಲೆ ನಾನೇ ಕ್ಯಾಶಿಯರು, ನಮ್ಮಲ್ಲಿ ಕ್ಯಾಶಿಯರ್ನ ಹಾಕಿರಲಿಲ್ಲ.
ಹ್ಮ್
ಒಂದು ಆರು ತಿಂಗಳು ಸ್ವಲ್ಪ ಕಷ್ಟ ಆಯಿತು
ಅಂದ್ರೆ ಆಲ್ರೌಂಡರ್ ಆಗಿ ನೀವೇ ನಿಂತಿ ಎಷ್ಟು ವರ್ಷ ನಿಂತ್ಕೊಂಡ್ರಿ ಸರ್ ಕೃಷ್ಣ ಗ್ರ್ಯಾಂಡ್ಸ್ಗೆ?
ಮೇಡಮ್. ನಾನು ಕೃಷ್ಣ ಗ್ರ್ಯಾಂಡಿಗೆ ನಮಗೊಂದು ವರ್ಷಕ್ಕೆಲ್ಲ ಕೈ ಹಿಡಿದ್ಬಿಡ್ತು.
ಓಕೆ.
ನಾವು ಆಮೇಲೆ ಕೃಷ್ಣ ಗ್ರ್ಯಾಂಡಲ್ಲಿ ಇದ್ದಾಗ ಯಾರೋ ಕಾರ್ಪೊರೇಟ್ ಕಂಪ್ನೀಸ್ ಬಂದು ಅಪ್ರೋಚ್ ಮಾಡಿದ್ರು, ಊಟ ಕೊಡ್ತೀರಾ ಅಂತ. ನಮ್ಗೆ ಅಲ್ಲಿವರೆಗೂ ನಮ್ಗೆ ಗೊತ್ತಿರಲಿಲ್ಲ. ಅಲೀಮ್ ಅಂತ ಒಬ್ಬರು ಬಂದು ರಿಕ್ವೆಸ್ಟ್ ಮಾಡಿದ್ರು.
ಹ್ಮ್ ಹ್ಮ್
ಆಮೇಲೆ ನಾನು ಹೇಳಿದೆ, ನಮಗೆ ಸೆಟ್ ಆಗಲ್ಲ ಕಾರ್ಪೊರೇಟ್ ಲೈಫು, ಯಾಕಂದರೆ ನಾವು ಬೇರೆಯವ್ರ ಕೆಳಗಡೆ ಕೆಲಸ ಮಾಡಲ್ಲ, ನಮ್ಮದೇ ಸ್ವಂತ ಬಿಸ್ನೆಸ್ ಇರುವಾಗ ಅವರು ಅವ್ರ ಮಾತು ನಾವು ಕೇಳೋಕ್ಕೆ ಅದು ಒಪ್ಪಲ್ಲ ನಮ್ಮ ಮನಸ್ಸು.
ಹ್ಮ್ ಓಕೆ.
ಆದರೂ ಇಲ್ಲ ಬರಬೇಕು ಅಂದರು.
ಹ್ಮ್
ಅವರು ನನ್ನ ಕಾರ್ಪೊರೇಟ್ ಲೈಫ್ ಕರ್ಕೊಂಡೋಗಿದ್ದು ಅಲೀಮು ಮತ್ತು ನಾಗೇಶ್ ಅಂತ ಎ ಎನ್ ಜೆಡ್ ಕಂಪ್ನಿಯಲ್ಲಿ ಇದ್ದಾರೆ ಅವರು. ಇವತ್ತು ನಾವು ಆ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ
ತುಂಬಾ ಖುಷಿಯಾದ ವಿಷಯ ಸರ್. ಆಕ್ಚುಲಿ ಮಾನ್ಯತಾಗೆ ಎಲ್ಲ ಫುಡ್ ಪ್ರೊವೈಡ್ ಮಾಡೋದೆಲ್ಲ ತುಂಬಾ ಖುಷಿಯಾದ ವಿಷಯ. ಆ ಕಾರ್ಪೊರೇಟ್ ಲೈಫು ಹೇಗೆ ಇನ್ನ ಮೂವ್ ಆನ್ ಆಗ್ತಿದೆ ನಿಮ್ಮಲ್ಲಿ?
ಮೇಡಮ್.
ಅಂದ್ರೆ ಫುಡ್ಸಲ್ಲಿ?
ಆ ಕಾರ್ಪೊರೇಟ್ ಲೈಫಲ್ಲಿ A N Z company start ಮಾಡಿದ್ದು ನಾವು ಏಪ್ರಿಲ್ ನಾಲ್ಕನೇ ತಾರೀಕು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ.
ಹಾಂ ಸರ್.
ಅವತ್ತಿಂದ ನಾನು ಅಲ್ಲಿ ಕ್ಯಾಶಿಯರ್ ಆದೆ.
ಹ್ಮ್ ಹ್ಮ್
ಅಂದರೆ ಆ ಕಂಪ್ನಿಲಿ ಬೆಳಗ್ಗೆ ಹೋಗಿ ಕ್ಯಾಶ್ ಮುಗಿಸ್ಕೊಂಡು ಬಂದು ಮಧ್ಯಾಹ್ನ ಇಲ್ಲಿ ಕ್ಯಾಶಿಯರ್ ಆಗಿರ್ತಾ ಇದ್ದೆ.
ಹಾ
ಅಲ್ಲಿ ಅಲ್ಲಿ ಅದೊಂಥರ ಲೈಫ್ ಸ್ಟೈಲು.
ಅಂದ್ರೆ ಈ ಬಿಸ್ನೆಸ್ ಎಲ್ಲ ಕೈ ಹಿಡಿಯಕ್ಕೆ ಒಂದ್ ಗಂಡಿನಿಂದ ಲಕ್ಷ್ಮಿ ಇರ್ತಾರೆ ಅಂತ ಹೇಳ್ತಾರೆ. ಆ ಲಕ್ಷ್ಮಿ ನಿಮ್ ಲೈಫಲ್ಲಿ ಯಾರಾಗಿದ್ರು ಸರ್? ಅಂದ್ರೆ ತುಂಬಾ ಸಪೋರ್ಟಿವ್ ಮಾಡಿ ತುಂಬಾ ಮೇಲಕ್ಕೆ ಎತ್ತಿ ನಿಲ್ಸಿ ನಾನಿದ್ದೀನಿ ಅಂತ ಧೈರ್ಯ ಹೇಳಿರೋದು ಅಮ್ಮ ಆಗಿರ್ಬೋದು, ಇಲ್ಲ ಅಂತಂದ್ರೆ ಮುಂದೆ ಜೀವನದ ಕೈ ಹಿಡಿಯೋ ದೇವರಾಗಿರ್ಬೋದಾ, ಲೈಕ್ ವೈಫ್ ಆಗಿರ್ಬೋದು, ಯಾರಿದ್ರು ಸರ್ ನಿಮ್ ಹಿಂದೆ ಆ ಟೈಮಲ್ಲೆಲ್ಲ ನಡ್ಸ್ಕೊಂಡ್ ಬರೋಕೆ ನಿಮ್ಗೆ?
ಡೇ ಒನ್ನಿಂದ ನಮ್ಮ ತಾಯಿ ನಾನು ಯಾವತ್ತು ಏನು ಮಾಡಿದ್ರು ಬೇಡ ಅಂದಿಲ್ಲ.
ಹ್ಮ್
ಮಾಡು ಮಗನೇ, ಗೆಲ್ಲುವೋ ಸೋಲೋ ನೀನು ಬಿದ್ದ ಮೇಲೇ ಗೊತ್ತಾಗೋದು ನೋವು, ನೋವು ಪಟ್ರೆ ಜೀವನ ಇರೋದು ಅಂತ ನಮ್ಮ ತಾಯಿ ಮೋಟಿವೇಟ್ ಮಾಡಿದ್ರು.
ಹೌದು.
ಮತ್ತು ನನ್ನ ಹೆಂಡ್ತಿ ಯಾವತ್ತು ನಾನು ಏನು ಮಾಡಿದ್ರು ಏನಕ್ಕೆ ಮಾಡ್ತಾ ಇದೆಯಾ, ಯಾಕೆ ಮಾಡ್ತಾ ಇದೆಯಾ ಅಂತ ಕೇಳಿಲ್ಲ.
ಹ್ಮ್
ಆಮೇಲೆ ನನಗೆ ಆ ಲೀನಿಯನ್ಸ್ ಇತ್ತು, ಆ ಫ್ರೀಡಮ್ ಇತ್ತು.
ಹೌದು.
ಸೋಲ್ತೀವೋ ಗೆಲ್ತೀವೋ ನಾವು ಕೆಲಸ ಅಷ್ಟೇ ಮಾಡೋದು, ಫಲ ಪ್ರತಿಫಲ ಭಗವಂತ ಕೊಡೋದು.
ಓಕೆ ಸರ್, ಅದ್ ಅದೊಂದು ಚಿಕ್ಕ ಸಮಯ ಅಂತ ಹೇಳಿದ್ರಲ್ಲ, Harshitha ಅವ್ರಿಗೆ ಏನಾಯ್ತು ಸರ್ ಆ ಟೈಮಲ್ಲಿ? ಆ ಚಿಕ್ಕ ಸಮಯದಲ್ಲಿ ಏನೇನಾಯ್ತು?
ಮೇಡಮ್, Harshitha Prashanth ಅಂದರೆ ನಮ್ಮ ಜೀವನದ ಅಪಘಾತ. ನನ್ನ ಮದುವೆ ಆಗಿ ಮೂವತ್ತೈದನೇ ದಿನಕ್ಕೆ ಆಕ್ಸಿಡೆಂಟ್ ಆಗಿದ್ದು. ನಾವು ಈ ಮೂವತ್ತೈದು ದಿನದಲ್ಲಿ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ದೆ, ಅವ್ರ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ದೆ, ಎರಡು ಸತಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ಲು, ಮತ್ತು ಎರಡು ಸತಿ ಐನೂರನ್ನ ಮೀಟ್ ಮಾಡಿದ್ವಿ.
ಹ್ಮ್ ಹ್ಮ್
ಆಮೇಲೆ ಆಲ್ಮೋಸ್ಟ್ ಎಲ್ಲ ಜಾಗದಲ್ಲಿ ಲಂಚ್ಗೆ ಡಿನ್ನರ್ಗೆ ಆಲ್ಮೋಸ್ಟ್ ನಮ್ಮ ಸರೌಂಡಿಂಗ್ ಎಲ್ಲ ಪ್ಲೇಸ್ಗೆ ಹೋಗಿದ್ವಿ.
ಓಕೆ.
ನನಗದು ಮೂವತ್ತೈದು ದಿನ ಅಂತ ಇವತ್ತು ಅನಿಸ್ತಾ ಇಲ್ಲ, ಅವತ್ತು ಅನಿಸಿಲ್ಲ. ಮೂವತ್ತೈದನೇ ದಿನಕ್ಕೆ ಈ ಆಕ್ಸಿಡೆಂಟ್ ಆಗಿದ್ದು.
ಅಂದ್ರೆ ಎಲ್ಲಿ ಹೋಗ್ತಿದ್ರಿ, ಯಾವ ಟೈಮಲ್ಲಿ ಈ ಥರ ಆಯಿತು ಸರ್? ಅಂದ್ರೆ ನೀವು ಎಲ್ಲಿಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರಿ?
Harshitha ಒಂದು ಕ್ಲೋಸ್ ಫ್ರೆಂಡ್ಸ್ ಒಂದು ಐದು ಫ್ಯಾಮಿಲಿ ಇದ್ದಾರೆ, ಅವ್ರ ಕ್ಲಾಸ್ಮೇಟ್ಸು, ಅವ್ರ ಏರಿಯಾ ಫ್ರೆಂಡ್ಸ್ ಎಲ್ಲ ನನಗೂ ಪರಿಚಯನೇ.
ಹಾಂ ಸರ್.
ಗೋವಾಗೆ ಹೋಗ್ತಾ ಇದ್ವಿ
ಅಂದ್ರೆ ನೀವೇ ಪ್ಲ್ಯಾನ್ ಮಾಡಿದ್ರಾ ಇಲ್ಲ ಅವ್ರ ಫ್ರೆಂಡ್ಸ್ ಪ್ಲ್ಯಾನ್ ಮಾಡಿದ್ರಾ ಸರ್ ಇದನ್ನ ಗೋವಾ ಪ್ಲ್ಯಾನ್?
ಮೇಡಮ್. ಈ ಪ್ಲ್ಯಾನಲ್ಲಿ ನಾನು ಪಾತ್ರಧಾರಿ ಅಷ್ಟೇ.
ಹ್ಮ್
ನನಗೆ ಗೋವಾಗೆ ಹೋಗೋಕ್ಕೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಗುಂಡ ಲಾಸ್ಟ್ ಟ್ರಿಪ್ಪು ಗುಂಡ ನನ್ನ ಫ್ರೆಂಡ್ಸ್ ಜೊತೆಲಿ, ಆಮೇಲೆ ಹಿಂಗೆ ಮಾಡಲ್ಲ ಅಂದ್ಲಲ್ಲ, ಹಂಗಾಗಿ ನಾನು ಒಪ್ಕೊಂಡೆ ಇದಕ್ಕೆ.
ಹ್ಮ್
ಬೆಳಿಗ್ಗೆ ನಾಲ್ಕೂವರೆ ನಾಲ್ಕು ಮುಕ್ಕಾಲು ಬಿಟ್ಟಿದ್ದು ನಾವು, ಏಳುವರೆಗೆಲ್ಲ ಇನ್ಸಿಡೆಂಟ್ ಆಗಿತ್ತು.
ಅಂದ್ರೆ ನೀವು ಅವ್ರು ಯಾವ ಕಾರಲ್ಲಿದ್ರು, ನೀವು ಯಾವ ಕಾರಲ್ಲಿದ್ರು, ಹೇಗೆ ಹೋಗಿದ್ರಿ ಸರ್?
ಮೇಡಮ್ ಎರಡು ಕಾರಲ್ಲಿ ಹೋಗಿದ್ದು.
ಗೋವಾಯಿಂದ ಮುಗಿಸ್ಕೊಂಡ್ ಬರುವಾಗ ಈ ಆಕ್ಸಿಡೆಂಟ್ ಆಯ್ತಾ, ಇಲ್ಲಾಂದ್ರೆ?
ಮೇಡಮ್ ಬೆಂಗಳೂರು ಬಿಟ್ಟು ಗೋವಾಗೆ ಹೋಗೋವಾಗ, ಅಂದರೆ ಚಿತ್ರದುರ್ಗ ಬಿಟ್ಟು ಇನ್ನೊಂಚೂರು ಮುಂದೆ ಹೋದ್ರೆ ಚಿತ್ರದುರ್ಗಕ್ಕೂ ದಾವಣಗೆರೆ ಮಧ್ಯದಲ್ಲಿ ಆಗಿದ್ದು. ಇನ್ನು ಹೋಗ್ತಾ ಇದ್ವಿ ಬೆಳಗ್ಗೆ ನಾವು
ಅಂದ್ರೆ ನೀವು ಗೋವಾಯಿಂದ ರಿಟರ್ನ್ ಬರುವಾಗ ಆಗಿಲ್ಲ, ಇದು ಗೋವಾಗೆ ಹೋಗುವಾಗ ಆಗಿರೋದು.
ಗೋವಾಗೆ ಹೋಗೋವಾಗ ಬೆಳಗ್ಗೆ ನಾಲ್ಕೂವರೆಗೆ ಮನೆ ಬಿಟ್ಟಿರೋದು, ಏಳುವರೆಗೆ ಇನ್ಸಿಡೆಂಟ್ ಆಗಿರೋದು.
Harshitha ಅವ್ರು ನಿಮ್ಮ ಕಾರಲ್ಲಿ ಇರ್ಲಿಲ್ವಾ ಸರ್ ಆ ಟೈಮಲ್ಲಿ?
ಮೇಡಮ್ ಎರಡು ಕಾರ್ ಇತ್ತು. ಒಂದು ಕಾರಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಇದ್ರು, ಮತ್ತು ಮಕ್ಕಳಿತ್ತು, ಇಬ್ಬರು ಮಕ್ಕಳಿದ್ರು.
ಹಾಂ, ಓಕೆ.
ಹಂಗಾಗಿ ಈ ಈ ಕಾರಲ್ಲಿ ನನ್ಗೆ ಗೊತ್ತಿರೋರು ಇದ್ರು, ನನಗೆ ಕ್ಲೋಸ್ ಆಗಿರೋರು.
ಹಾಂ,
ಅದಕ್ಕೆ ನಾನು ಈ ಕಾರ್ ಹತ್ತೆ, ಅವಳು ಅವ್ರ ಫ್ರೆಂಡ್ಸ್ ಹೆಣ್ಮಕ್ಳಿದ್ರಲ್ಲ, ಅವಳು ಆ ಕಾರಲ್ಲಿ ಮಕ್ಕಳ ಜೊತೆಲಿ ಅವಳು ಆ ಕಾರ್ಗೆ ಹಟ್ಲು. ನಾವು ಮುಂದೆ ಹೋಗಿದ್ದೀವಿ, ಹಿಂದೆ ಈ ಕಾರ್ ಹಿಂಗೆ ಆಕ್ಸಿಡೆಂಟ್ ಆಗಿದೆ.
ಅಂದ್ರೆ Harshitha ಅವರು Prashanth ಅವ್ರ ಕಾರ್ ಬಿಟ್ಟು ಬೇರೆ ಕಡೆ ಹತ್ತುತ್ತಾ ಇರ್ಲಿಲ್ಲ ಅಂತ ಕೇಳಿದ್ದೆ. ಅವತ್ತಿನ ದಿನ ಯಾಕೆ ಸರ್ ಅವ್ರಿಗೆ ಗೊತ್ತಿದ್ದೇ ಹತ್ತಿದ್ರ? ಅಂದ್ರೆ ಅವ್ರಿಗೇನಾದ್ರೂ ಒಂದು ಗೊತ್ತಾಗಂಗ್ ಅನ್ಸ್ತಾ, ಇಲ್ಲಾಂದ್ರೆ ಹೇಗೆ ಅವ್ರು ಬೇರೆ ಕಾರಿಗೆ ಶಿಫ್ಟ್ ಆಗೋ ಆದ್ರು ಸರ್?
ಮೇಡಮ್ ಅವಳು ಇವತ್ತವರೆಗೂ ನಾನು ಯಾರನ್ನಾದ್ರೂ ನಮ್ಮ ಡ್ರೈವರ್ ಕಳ್ಸಿದ್ರು ಬರಲ್ಲ.
ಹ್ಮ್
ಗುಂಡ ನೀನು ಇರುವಾಗ ನಾನು ಯಾಕೆ ಬೇರೆಯವ್ರ ಕಾರಲ್ಲಿ ಬೇರೆಯವ್ರ ಜೊತೆ ಬರಲಿ ಅನ್ನೋ ಮೈಂಡ್ ಸೆಟ್ಟಲ್ಲಿತ್ತು. ಅವತ್ತು ಅವಳೇ ನನ್ಗೆ ಹೇಳಿದ್ದು, ಗುಂಡ ಅವ್ರು ನಿನ್ಗೆ ಸೆಟ್ ಆಗಲ್ಲ, ನೀನು ಮಾತಾಡಲ್ಲ ಅವ್ರ ಹತ್ರ, ಮಕ್ಕಳಿದ್ದಾರೆ, ನಾನು ಅಲ್ಲಿರ್ತೀನಿ, ನೀನು ಈ ಕಾರಲ್ಲಿ ಬಾ, ದಾವಣಗೆರೆಯಲ್ಲಿ ನಾಷ್ಟಕ್ಕೆ ನಿಲ್ಲಿಸ್ತೀರಲ್ಲ, ಶಿಫ್ಟ್ ಆಗೋಣ ಅಂತ. ಅಂದರೆ ನಾನು ದಾವಣಗೆರೆ ರೀಚ್ ಆದೆ, ಅವ್ರು ರೀಚ್ ಆಗಿಲ್ಲ.
ಅಂದ್ರೆ ಅಲ್ಲೇ ಈ ಆಕ್ಸಿಡೆಂಟ್ ಆಗಿತ್ತಾ ಸರ್ ಆ ಟೈಮಲ್ಲಿ?
ಸೆವೆನ್ ನೈನ್ಟೀನಿಗೆ ನಾನು ಕಾಲ್ ಮಾಡಿದ್ದೀನಿ ನನ್ನ ಹೆಂಡತಿ ನಂಬರ್ಗೆ.
ಓಕೆ.
ನನ್ನ ಬಿಸ್ನೆಸ್ ನಂಬರು ಅವಳ ಹತ್ರನೇ ಇತ್ತು, ಕಾಲ್ ಪಿಕ್ ಮಾಡಿಲ್ಲ.
ಹ್ಮ್
ಇಲ್ಲಿಂದ ನಾವು ಹೋಟ್ಲದ ಲೊಕೇಶನ್ ಕಳಿಸಿದ್ದೀವಿ ಅಲ್ಲಿಗೆ.
ಹ್ಮ್
ಸೆವೆನ್ ಟ್ವೆಂಟಿ ಸೆವೆನ್ಗೆ ಆ ಕಾರಲ್ಲಿ ಇದ್ದವ್ರು ಇಬ್ಬರು ನೋಡಿದ್ದಾರೆ.
ಹ್ಮ್
ಸೆವೆನ್ ತರ್ಟಿಗೆ ಆಂಬುಲೆನ್ಸಿಗೆ ಒಂದು ಫೋನ್ ಹೋಗಿದೆ ಅದೇ ಕಾರಲ್ಲಿ ಇದ್ದವ್ರು ನಂಬರಿಂದಾನೆ.
ಹ್ಮ್
ಅಂದರೆ ಆಕ್ಸಿಡೆಂಟ್ ಅನ್ನೋದು ಪ್ಲ್ಯಾನ್ ಎಲ್ಲ ಮಾಡಿ ಬರಲ್ಲ, ಸೆಕೆಂಡ್ಸಲ್ಲಿ ಆಗುತ್ತೆ.
ಈ ಆಕ್ಸಿಡೆಂಟ್ ಎಲ್ಲ ಹೇಗಾಗಿತ್ತು ಸರ್? ಅಂದ್ರೆ
ಮೇಡಮ್ ಬೇಸಿಕ್ ಆಗಿ ಆಕ್ಸಿಡೆಂಟ್ ಆಗೋದು ಇರ್ರೆಸ್ಪಾನ್ಸಿಬಿಲಿಟೀಸಿಂದ. ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ ಇದ್ರೆ ಯಾರಿಗೂ ಆಕ್ಸಿಡೆಂಟ್ ಆಗಲ್ಲ. ಅಚಾನಕ್ ಹೋಗಿ ಹಂಗೆ ಆಯ್ತು ಅಂದ್ರೂ, ಟೈರ್ ಬ್ಲಾಸ್ಟ್ ಆಯ್ತು, ಬ್ರೇಕ್ ಫೇಲ್ಯೂರ್ ಆಯ್ತು ಅಂದ್ರೆ ಆಕ್ಸಿಡೆಂಟ್ ಅನ್ಬೋದು.
ಹ್ಮ್
ಓವರ್ ಸ್ಪೀಡಿಂಗಿಗೆ ನಾವೇನು ಮಾಡೋಕ್ಕಾಗುತ್ತೆ? ಆಮೇಲೆ ನಮ್ಮಂತ ನೋಡಿ ಇವಾಗ ಆಕ್ಸಿಡೆಂಟ್ ಆಯ್ತು, ಇವಾಗ ನಾನು ಯಾರಿಗೂ ಹೇಳಕ್ಕಾಗದೇ ಇರೋ ಅಂತ ನುಂಗಕ್ಕಾಗದೇ ಇರೋ ತುತ್ತಿದು ಯಾರಿಗೂ ಹೇಳಕ್ಕಾಗಲ್ಲ. ಆಮೇಲೆ ನಾನು ಇವಾಗ ಏನು ಹೇಳ್ತಾ ಇದ್ದೀನಿ, ಈ ಇಂಟರ್ವ್ಯೂ ಏನಕ್ಕೆ ಕೊಡ್ತಾ ಇದ್ದೀನಿ ಅಂದ್ರೆ, ಸೋಷಿಯಲ್ ರೆಸ್ಪಾನ್ಸಿಬಲ್ ಆಗಿರಿ. ನೀವು ಸಾಯಿರ್ಬೇಕಂದ್ರೆ ಬೇರೆ ಅಮಾಯಕರನ್ನ ಸಾಯಿಸ್ಬೇಡಿ. ಯಾಕಂದ್ರೆ ಜೀವ ಕೊಡೋ ಶಕ್ತಿ ಯಾರಿಗೂ ಇಲ್ಲ.
ಅಂದ್ರೆ ಇದೆಲ್ಲ ಓವರ್ ಸ್ಪೀಡಿಂದ ಆಯ್ತು ಅಂತನಾ ಸರ್?
ಮೇಡಮ್ ನಮ್ಮ ಇಂಡಿಯನ್ ರೋಡ್ಸು ರೆಡಿ ಆಗೋದೆ ಹಂಡ್ರೆಡ್ ಸ್ಪೀಡ್ಗೆ, ಮ್ಯಾಕ್ಸಿಮಮ್ ಒನ್ ಟೆನ್ ಸ್ಪೀಡ್ಗೆ.
ಹಾಂ.
ಈ ಮೆಷಿನ್ಸು ಮೆಕ್ಯಾನಿಸಮ್ ಜಾಸ್ತಿ ಇದೆ, ನೂರ ಅರವತ್ತು ನೂರ ಎಂಬತ್ತಕ್ಕೆ ಹೋಗ್ತಾರೆ. ಏನು ಮಾಡೋಣ, ಅಕಸ್ಮಾತ್ ಅವ್ರಿಗೆ ಅಂಥ ಕೆಪಬಿಲಿಟಿ ಇದ್ರೆ ನೂರ ಎಂಬತ್ತಕ್ಕೆ ಹೋಗೋಕ್ಕೆ ವಿಂಡೋ ಡೌನ್ ಮಾಡಿ ಹೋಗ್ಲಿ.
ಆ ಗಾಳಿ ಸೌಂಡ್ ಕೇಳಿಸ್ಕೊಂಡಾಗ ಗೊತ್ತಾಗುತ್ತೆ ಅವ್ರು ಯಾವ ಸ್ಪೀಡಲ್ಲಿ ಇರ್ತಾರಂತ. ಎ ಸಿ ಹಾಕಿರ್ತಾರೆ, ಗ್ಲಾಸ್ ಎತ್ತಿರ್ತಾರೆ, ಅದಕ್ಕೆ ಫೀಲ್ ಆಗಲ್ಲ ಅಷ್ಟೇ ಅವ್ರಿಗೆ. ಆಮೇಲೆ ನೂರ ಎಂಬತ್ತರಲ್ಲಿದ್ರೆ ಅದೆಲ್ಲ ದೇವ್ರ ಲೆಕ್ಕನೇ, ಯಾರು ಕಂಟ್ರೋಲ್ ಮಾಡೋಕ್ಕೆಲ್ಲ ಆಗಲ್ಲ.
ಹೌದು. ಅಂದರೆ ಲಾಸ್ಟ್ ಕೊನೆ ಮಾತು Harshitha ಅವ್ರ ಜೊತೆ ಏನು ಮಾತಾಡಿದ್ರಿ ಸರ್? ಏನಾದರೂ ಮಾತಾಡಿದ್ರ ಅವ್ರು ನಿಮ್ಮ ಜೊತೆ?
ಬೆಳಿಗ್ಗೆ ಮನೆಯಿಂದ ಕೆಳಗಡೆ ಇಳಿದು ಬಂದಾಗ ನಂಗೊಂದು ಮಾತು ಹೇಳಿದ್ಲು, ಗುಂಡ ಬೈಯೋ ಮಾತ್ರ ನುಂಗಂಗಿಲ್ಲ, ನನ್ನ ಬೈಯಂಗಿಲ್ಲ ನೀನು ಗೋವಾಲಿ ಅಂತ.
ಅಂದರೆ ಯಾ ಯಾವ
ಕ್ಯಾಶುವಲ್ ಆಗಿ ಹಿಂಗೆ ರೇಗ್ಸೋದು, ಬೈಯೋದು, ತಿನ್ನಲ್ಲ ನೀನು ಹಿಂಗೆ ಹಂಗಾಗಿ ಹೇಳಿದ್ಲು, ಗೋವಾಗೆ ಹೋಗ್ತಾ ಇದ್ದೀನಿ ನಾನು, ಗೋವಾಗೆ ಹೋಗ್ತಾ ಇದೀವಿ, ನೀನು ಬೈಯೋ ಮಾತ್ರ ನುಂಗಂಗಿಲ್ಲ ಅಂದ್ಲು.
ಬೇರೆಯವ್ರನ್ನ? ಹಾಂ
ಅಷ್ಟೇ ಹೇಳಿದ್ದು.
ಸರ್, ಈ ಇನ್ಸಿಡೆಂಟಲ್ಲಿ ಹೇಗಾಯಿತು ಮತ್ತು ಯಾರ್ಯಾರಿಗೆ ಏನೇನಾಯಿತು ಸರ್?
ಮೇಡಮ್, ಈ ಇನ್ಸಿಡೆಂಟ್ ಅಂದರೆ ಕಾರ್ ಆಕ್ಸಿಡೆಂಟ್ ಆಯಿತು. ಫಾರ್ಚುನರ್ ಕಾರು, ಗಾಡಿ ಟೋಟಲ್ ಲಾಸ್ ಆಯಿತು.
ಹ್ಞೂ
ಆ ಗಾಡಿಯಲ್ಲಿ ಒಟ್ಟು ನಾಲ್ಕು ಜನ ಹೆಂಗಸರು, ಇಬ್ಬರು ಗಂಡಸರು, ಇಬ್ಬರು ಮಕ್ಕಳಿದ್ರು. ಅದರಲ್ಲಿ ವಿಜಯ್ ವಿಜಯ್ ರೆಡ್ಡಿ, ಪ್ರಜ್ವಲ್ ರೆಡ್ಡಿ, ನನ್ನ ವೈಫ್ Harshitha, ಮತ್ತು ನೋಹನ್ ಅಂತ ವಿಜಯ್ ರೆಡ್ಡಿ ಮಗ, ಆ ವಿಜಯ್ ರೆಡ್ಡಿ ಹೆಂಡ್ತಿ, ಮತ್ತು ಪ್ರಜ್ವಲ್ ರೆಡ್ಡಿ ಹೆಂಡ್ತಿ, ಮತ್ತು ಶಿಲ್ಪಾ ಸಿಚಿ ಅಂತ ಇಷ್ಟು ಜನ ಇದ್ದಿದ್ದ ಆ ಕಾರಲ್ಲಿ.
ಹಾಂ ಹ್ಞೂ Okay sir.
Car accident ಆದಾಗ ಸ್ಪಾಟಲ್ಲೇ ನನ್ನ ವೈಫ್ Harshitha ಮತ್ತು ಪ್ರಜ್ವಲ್ ರೆಡ್ಡಿ ತೀರೋಗಿದ್ದಾರೆ, ಮತ್ತು ಆ ಮಗು ನೋಹನ್ ಅನ್ನೋ ತೀರೋಗಿದ್ದಾನೆ.
ಹಾಂ
ವಿಜಯ್ ರೆಡ್ಡಿ ಬದುಕಿದ್ದ, ಅವನು ಹಾಸ್ಪಿಟ್ಲಲ್ಲಿ ತೀರೋದ. ಇನ್ನು ಇನ್ನು ನಾಲ್ಕು ಜನ ಏನಿದ್ರಲ್ಲ, ಆ ಮಗುವನ್ನು ಸೇರಿಸಿ ಅವ್ರ ಮೂರು ಜನ ಸಿಕ್ಕಾಪಟ್ಟೆ ಸೀರಿಯಸ್ ಆಗಿದ್ರು.
ಹಾಂ
ಅವ್ರಿಗೆ ಅಲ್ಲೇ ದಾವಣಗೆರೆ ಹತ್ರ ಎಸ್ ಎಸ್ ಹಾಸ್ಪಿಟ್ಲ್ ಅಂತ ಇದೆ, ಆ ಎಸ್ ಎಸ್ ಹಾಸ್ಪಿಟ್ಲಲ್ಲಿ ಫಸ್ಟ್ ಏಡ್ ಮಾಡಿಸಿ ಟ್ರೀಟ್ಮೆಂಟ್ ಮಾಡಿಸಿ ಅವ್ರು ಇವಾಗ ಪರವಾಗಿಲ್ಲ, ಆರೋಗ್ಯವಾಗಿದ್ದಾರೆ. ಅವತ್ತು ಆ ಇನ್ಸಿಡೆಂಟಲ್ಲಿ ನಾವು ನಾಲ್ಕು ಜನನ ಕಳ್ಕೊಂಡ್ವಿ. ಆ ಎರಡು ವರ್ಷದ ಎರಡೂವರೆ ವರ್ಷದ ಮಗು ಕೂಡ ತೀರೋಯ್ತು.
ಸರ್, ಆಕ್ಸಿಡೆಂಟ್ ಆಗೋಕ್ಕೆ ಏನು ಕಾರಣ ಮತ್ತು ಗೌರ್ನಮೆಂಟಿಂದ ಏನೇನು ಸೇಫ್ಟಿ ಮೆಷರ್ಸ್ ತೊಗೊಬೇಕು ಮತ್ತು ಹಾಗೇನೆ ಪಬ್ಲಿಕ್ಕು ಹೇಗೆ ಹುಷಾರಾಗಿರಬೇಕು ಸರ್ ಆಕ್ಸಿಡೆಂಟ್ ಅವಾಯ್ಡ್ ಮಾಡೋಕ್ಕೆ?
ಮೇಡಮ್, ಇದರಲ್ಲಿ ಆಕ್ಸಿಡೆಂಟ್ ಆಗೋಕ್ಕೆ ಗೌರ್ಮೆಂಟಿಗೆ ಸಂಬಂಧ ಇಲ್ಲ. ಗೌರ್ಮೆಂಟ್ ಅವ್ರು ಹೇಳಿಲ್ಲ ನಿಮಗೆ ನೂರ ಅರವತ್ತು ನೂರ ಎಂಬತ್ತರಲ್ಲಿ ಹೋಗಿ ಅಮಾಯಕರನ್ನ ಗುದ್ದಿಸಿ ಸಾಯಿಸಿ ಅಂತ ಗೌರ್ಮೆಂಟ್ ಹೇಳಿಲ್ಲ. ಗೌರ್ಮೆಂಟು ರೋಡ್ ಫೆಸಿಲಿಟಿ ಕೊಟ್ಟಿದ್ದಾರೆ. ನಮ್ಮ ಇಂಡಿಯನ್ ರೋಡ್ಸು ರೆಡಿ ಇರೋದು ಹಂಡ್ರೆಡ್ ಸ್ಪೀಡ್ಗೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ಹಂಡ್ರೆಡ್ ಸ್ಪೀಡಲ್ಲಿ ನೀನು ಹೋದರೆ ಆಕ್ಸಿಡೆಂಟ್ ಅವಾಯ್ಡ್ ಮಾಡ್ಬೋದು.
ಹ್ಞೂ
ಕಂಪ್ಲೀಟಾಗಿ ನಿಲ್ಸಕ್ಕಂತೂ ಆಗಲ್ಲ, ಅವಾಯ್ಡ್ ಆದರೂ ಮಾಡ್ಬೋದು. ಇವಾಗ ಅದೇ ಗಾಡಿ ನೂರು ಸ್ಪೀಡಲ್ಲಿ ಇದ್ದೇನೋ ಆಗಿದ್ದಿದ್ರೆ ಒಂಚೂರು ಡ್ಯಾಮೇಜ್ ಆಯ್ತಾಯಿತ್ತು, ಕಾರ್ಗೆ ಆಗ್ತಾ ಇತ್ತು, ಮನುಷ್ಯರಿಗೆ ಆಗ್ತಾ ಇರ್ಲಿಲ್ಲ.
ಹ್ಞೂ
ಇವಾಗ ನೋಡಿ, ಇವಾಗ ನನ್ಗೇನಕ್ಕೆ ಇದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಇವಾಗ ಆಕ್ಸಿಡೆಂಟ್ ಆಗಿ ನೋವು ಅನ್ಭೋಗಿಸ್ತಿರೋದು ನಾವು.
ಹೌದು
ನಿಮ್ಮ ಮನೇಲಿ ಯಾರನ್ನಾದ್ರೂ ಕಳ್ಕೊಂಡ್ರೆ ನಿಮ್ಗೆ ಆ ನೋವು ಗೊತ್ತಾಗೋದು. ನೀವು ಗಾಡಿಯಲ್ಲಿ ರೋಡಲ್ಲಿ ಹೋಗುವಾಗ ನಿಮ್ಗೆ ಸ್ಪೀಡ್ ಥ್ರಿಲ್ಸ್ ಅಂತಾರೆ, ಖುಷಿ ಕೊಡ್ಬೋದು. ಖುಷಿ ಕೊಟ್ರು ಎಷ್ಟೋ ಜನಕ್ಕೆ ಜೀವನ ಪರ್ಯಂತ ಅವ್ರು ಇರೋರ್ಗು ಕೊರಗೋ ಅಂತ ನೋವಿರುತ್ತೆ. ಇವಾಗ ನಮ್ಮ ಅತ್ತೆಗೆ ನೀನ್ ಎಂಥ ಮಗು ಕೊಟ್ರು ಅವ್ರ ಮಗಳು ಸಿಗಲ್ಲ.
ಹೌದು.
ಇವಾಗ ನನಗೂ ಇನ್ನೊಬ್ಬ ಹೆಂಡತಿ ಬಂದ್ರು Harshitha ಕಾಣಿಸಲ್ಲ. ಈ ತರ ಕೆಲವ್ರ ಜೀವನ ಹಿಂಗಾಗೋಗುತ್ತೆ. ಮತ್ತೆ ಪ್ರಜ್ವಲ್ ರೆಡ್ಡಿ ಮತ್ತೆ ಸ್ವರ್ಣ ಅಂತ ಅವ್ರ ಮದುವೆಯಾಗಿ ಏಳು ತಿಂಗಳಾಗಿತ್ತು.
ಹಾಂ, ಅಂದರೆ ನಿಮ್ಮದು ತರ್ಟಿ ಡೇಸ್, ಅವ್ರದ್ದು ಏಳು ತಿಂಗಳಾಗಿತ್ತು.
ನಂದು ತರ್ಟಿ ಫಿಫ್ತ್ ಡೇ, ಅವ್ರು ಏಳು ತಿಂಗಳಾಗಿತ್ತು, ಅವರು ಅಕ್ಟೋಬರಲ್ಲೇ ಮದುವೆ ಆಗಿದ್ದು.
ಹಾಂ
ಇವಾಗ ಇವ್ರಿಗೆಲ್ಲ ಆನ್ಸರ್ ಮಾಡಕ್ಕೆ ಯಾರ ಕೈಯಲ್ಲಿ ಆಗಲ್ಲ. ಆಮೇಲೆ ರೀಸನ್ ಎಲ್ಲ ಹುಡ್ಕಕ್ಕಾಗಲ್ಲ, ಯಾರ ಮೇಲೂ ಬ್ಲೇಮ್ ಮಾಡೋಕ್ಕಾಗಲ್ಲ. ಆಕ್ಸಿಡೆಂಟ್ ಆದ್ಮೇಲೆ ನಮ್ಮ ಹಣೆ ಬರ ಅಷ್ಟೇ ಅಂತ ಅನ್ಕೊಂಡು ನಮ್ಮ ಜೀವನ ಮುಂದಕ್ಕೆ ಸಾಗಿಸ್ಬೇಕು.
ಹ್ಞೂ.
ಆಕ್ಸಿಡೆಂಟ್ ಏನಕ್ಕಾಗುತ್ತೆ ಅಂದರೆ ಓವರ್ ಸ್ಪೀಡಿಂಗು, ನೆಗ್ಲಿಜೆನ್ಸಿ, ಕುಡ್ದು ಗಾಡಿ ಓಡಿಸೋದು, ಫೋನ್ ಯೂಸ್ ಮಾಡೋದು. ಅಷ್ಟು ಕೆಪಾಸಿಟಿ ಇದ್ರೆ ಒಂದು ಡ್ರೈವರ್ ಇಟ್ಕೊಳ್ಳಿ, ಕುಡ್ದು ಏನಕ್ಕೆ ರೋಡ್ ಬರ್ತೀರಾ? ಆಮೇಲೆ ಇದೆಲ್ಲ ಹೇಳೋವಾಗ ನಿಮಗೆ ತಮಾಷೆ ಅನ್ಸುತ್ತೆ. ಅದೇ ನಿಮ್ಮ ಅಪ್ಪಂಗೆ ಅಮ್ಮಂಗೆ ಆದ್ರೆ ಆಕ್ಸಿಡೆಂಟ್, ಅವಾಗ ನಿಮ್ಗೆ ಆ ನೋವು ಗೊತ್ತಾಗುತ್ತೆ. ಅಲ್ಲಿವರೆಗೂ ಬೇರೆಯವ್ರಿಗೆ ಬೇರೆಯವ್ರಿಗೆ ನಾವು ನೋಡ್ಬೋದು, ಡೈಲಿ ಒಂದು ಐದು ಸಾವಿರ ಆಕ್ಸಿಡೆಂಟ್ ಆಗುತ್ತೆ ರೋಡಲ್ಲೆಲ್ಲ, ನಮ್ಗೇನು ಅನ್ಸಲ್ಲ ಅದು. ಅದೇ ನಮ್ಮ ಮನೆಯವ್ರಿಗಾದ್ರೆ ಮಾತ್ರ ನಮ್ಗೆ ನೋವು ಅನ್ಸುತ್ತೆ. ಎಲ್ಲಾರ ಜೀವಕ್ಕೂ ಜೀವಕ್ಕೆ ಯಾರಿಗೂ ಬೆಲೆ ಕಟ್ಟಕ್ಕಾಗಲ್ಲ. ಒಂದ್ಸತಿ ಹೋಯ್ತು ಅಂದ್ರೆ ಹೋಯ್ತು, ನೀನ್ ಏನೇ ಕೊಡ್ತೀಯ ಅಂದ್ರೂ ಭಗವಂತ ನಿಶ್ಚಯ ಏನೈತೋ ಹಂಗೆ ನಡೆಯೋದು.
ಈಗಿನ ಯೂತ್ಸ್ಗೆ ಯಾವ ಥರ ಹುಷಾರಾಗಿರೋಕ್ಕೆ ನಿಮ್ಮಿಂದ ಮೆಸೇಜ್ ಸಿಗುತ್ತೆ ಸರ್?
ಮೇಡಮ್, ಇವತ್ತಿನ ಯೂತ್ಸ್ ಏನಾಗಿದ್ದಾರೆ ಅಂದ್ರೆ phone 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 phone.
ಹ್ಞೂ
ಅವರು ಟಾಯ್ಲೆಟ್ಗೂ ಫೋನ್ ಎತ್ಕೊಂಡು ಹೋಗ್ತಾರೆ ಅಂದ್ರೆ ನೀನು ಡ್ರೈವಿಂಗಲ್ಲಿ ಫೋನ್ ಯೂಸ್ ಮಾಡಲ್ವಾ? ಇಂಥ ಜನ. ಆಮೇಲೆ ಹೇಳಕ್ಕಾಗಲ್ಲ ಅವ್ರಿಗೆಲ್ಲ, ಅದು ಅವ್ರಿಗೆ ಬರಬೇಕು. ಇವಾಗ ಗೌರ್ಮೆಂಟ್ ಏನ್ ಮಾಡ್ಬೇಕು ಅಂತ ಕೇಳಿದ್ರಲ್ಲ, ಗೌರ್ಮೆಂಟ್ ರೋಡ್ ಮಾಡ್ಕೊಡ್ತಾರೆ. ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಸಿಟಿಸನ್ ಆಗಿ ನಿನಗಿರ್ಬೇಕು.
ಹ್ಞೂ
ನಿನಗಿಲ್ಲ ಜವಾಬ್ದಾರಿ ಅಂದ್ರೆ ನೀನ್ ಯಾರ ಮೇಲೋ, ನಾನು ಇವಾಗ ಯಾರು ಯಾರಿಗೆ ಹೇಳಲಿ? ನಾನು ಇವಾಗ ನನ್ನ ಹೆಂಡತಿ ಕಾರ್ ಓಡಿಸ್ತಾ ಇರ್ಲಿಲ್ಲ, ನಾನು ಕಾರ್ ಓಡಿಸ್ತಾ ಇರ್ಲಿಲ್ಲ, ಕಳ್ಕೊಂಡ್ರೆ ನಾನು ನನ್ನ ಹೆಂಡ್ತಿನ. ಇವಾಗ ಯಾರನ್ನ ನಾನು ದೂಷಿಸ್ಲಿ? ಯಾರನ್ನೂ ದೂಷಿಸೋಕ್ಕಾಗಲ್ಲ. ಒನ್ಸ್ ಗಾನ್ is gone ಅಷ್ಟೇ, ಮುಗೀತು. ರೋಡಲ್ಲಿ ಸೋಷಿಯಲ್ ರೆಸ್ಪಾ ಆಮೇಲೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದು ನಾವು ಎಷ್ಟೇ ಹೇಳಿದ್ರು ಜನಕ್ಕೆ ಇಂಪ್ಲಿಮೆಂಟ್ ಆಗಲ್ಲ, ಅದು ಅವ್ರಿಗೆ ಆಗ್ಬೇಕು ಇಂಪ್ಲಿಮೆಂಟೇಷನ್. ನಾವು ಹೇಳ್ಬೋದು ಅಷ್ಟೇ, ಸ್ಪೀಡ್ ಕಟ್ ಮಾಡಿ ಆರಾಮಾಗಿ ಹೋಗಿ ಅಂತ. ಆದ್ರೆ ಅವ್ರ ಮೈಂಡ್ ಸೆಟ್ ಹೆಂಗಿರುತ್ತೋ, ಮನಸ್ಥಿತಿ ಹೆಂಗಿರುತ್ತೋ ಅವ್ರ ಪರಿಸ್ಥಿತಿಗೆ ಹಂಗೆ ಹೋಯ್ತಾರೆ.
Harshitha ಅವ್ರ ಜೊತೆ ನೀವು ಡೈಲಿ ಕಾಲ್ಸ್ ಟೆಕ್ಸ್ಟಲ್ಲೆಲ್ಲ ಇರ್ತಾಯಿದ್ರಿ, ಬಟ್ ಆದರೆ ಅವ್ರು ಇವಾಗ ನಿಮ್ಮ ಜೊತೆ ಇಲ್ಲ. ಅದನ್ನ ಹೇಗೆ ಓವರ್ಕಮ್ ಮಾಡ್ತಿದ್ದೀರಾ ಸರ್? ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊತಿದ್ದೀರಾ ನೀವು?
ಮೇಡಮ್, ಇವಾಗ ಮದುವೆ ಆದಮೇಲೆ ಮೂವತ್ತೈದು ದಿನ ನನ್ನ ಜೊತೆಲೇ ಇದ್ಲಲ್ಲ, ಅವಾಗ ಟೆಕ್ಸ್ಟು ಕಾಲ್ಸು ಎಲ್ಲ ಮಾಡ್ತಾ ಇರಲಿಲ್ಲ. ಹಂಗಾಗಿ ಆ ಫೇಸ್ ಹೆಂಗಿದೆಯೋ ಇವತ್ತು ನಾನು ನನ್ನ ಜೊತೆಲೇ ಇದ್ದಾಳೆ ಅನ್ನೋ ಒಂದು ಫೀಲಿಂಗಲ್ಲಿ ನಡೆಸ್ತೆ. ಆಮೇಲೆ ನನ್ನ ನಾನು ಬ್ಯುಸಿ ಇಟ್ಕೊಂಡಿರ್ತೀನಿ. ಇವಾಗ ಸುಮ್ಮನೆ ಒಬ್ಬನೇ ಕೂತ್ಕೊಂಡ್ರೆ ಅದು ಆಲೋಚನೆ ಎಲ್ಲ ಬರೋದು. ಆಮೇಲೆ ಕೆಲಸ ಮಾಡ್ತೀನಿ, ದೇವಸ್ಥಾನಕ್ಕೆ ಓಡಾಡ್ತೀನಿ, ರೋಡ್ ಟ್ರಿಪ್ ಮಾಡ್ತೀನಿ, ಮತ್ತು ನನ್ನ ಹತ್ರ ಪೆಟ್ಸ್ ಇದೆ, ಅದ್ರ ಜೊತೆ ಆಟ ಆಡ್ತೀನಿ.
ಹ್ಞೂ
ಬೆಳಿಗ್ಗೆ ಆದರೆ ನಮ್ಮ ಹುಡುಗರನ್ನ ಮಾತಾಡಿಸ್ತೀನಿ, ಬಿಸ್ನೆಸ್ ಮಾಡ್ತೀನಿ, ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ.
ಸರ್, ಕ್ಯಾಟ್ರಿಂಗ್ ಬಿಸ್ನೆಸ್ ಮಾಡ್ತಾ ಮಾಡ್ತಾನೆ Prashanth ಅವರು ಇನ್ನೊಂದು ಲೀಡರ್ ಥರ ಇದ್ದಾರೆ. ಅಂದರೆ ಯೂತ್ ನಾಗವಾರ ಯೂತ್ ಅಸೋಸಿಯೇಷನಲ್ಲಿ ಇದ್ದೀರಾ, ಅದು ಹೇಗೆ ಸ್ಟಾರ್ಟ್ ಆಯಿತು ಸರ್?
ಮೇಡಮ್, ಇವಾಗ ಅಸೋಸಿಯೇಷನ್ ಅಂದರೆ ಇವಾಗ ಲೊಕ್ಯಾಲಿಟಿ ಉಳಿಬೇಕು, ನಾವೆಲ್ಲ ಒಗ್ಗಟ್ಟಾಗಿರ್ಬೇಕಂದ್ರೆ ಈ ಥರ ಒಂದು ಅಸೋಸಿಯೇಷನ್ ಇರಬೇಕು. ಆಮೇಲೆ ಇನಿಷಿಯೇಷನ್ ತಗೊಂಡ್ರೆ ಇದೆಲ್ಲ ಆಗೋದು. ಆಮೇಲೆ ಕೇಟ್ರಿಂಗ್ ಇದೆ ಅಂದರೆ ಅದು ನನಗಾಯ್ತು ಸಂಪಾದನೆ, ಊರಿಗೆ ಏನು ಮಾಡ್ತೀರಾ?
ಹ್ಞೂ
ಊರಿಂದ ನಾನು, ನನ್ನಿಂದ ಊರಲ್ಲ. ಊರಿಗೆ ಏನಾದರೂ ಇವಾಗ ಏನು you association ಅಂದರೆ ನಾವು ಯೂತ್ ಅಸೋಸಿಯೇಷನ್ ಏನಕ್ಕೆ ಮಾಡಿದ್ದೀವಿ ಅಂದರೆ, ಎಲ್ಲೋ ಒಂದು ಸಮಾಜದಲ್ಲಿ ಏನೋ ಒಂದು ಸಮಸ್ಯೆ ಆಯಿತು, ಒಂದು ಕಡೆ ಮರ ಬಿದ್ದೋಯ್ತು, ಹೋಗಿ ಒಂಚೂರು ಸಹಾಯ ಮಾಡೋಕ್ಕೆ, ಇಲ್ಲ ಒಂದು ದಿವಸ ದೇವಸ್ಥಾನ ಕ್ಲೀನ್ ಮಾಡ್ತೀವಿ, ಇಲ್ಲ ಒಂದಿನ ಏನೋ ಡ್ರೈನೇಜ್ ಬ್ಲಾಕ್ ಆಯಿತು ಅಂದರೆ ಯಾರೋ ಕನ್ಸರ್ನ್ಡ್ ಅಧಿಕಾರಿಗಳಿರ್ತಾರೆ, ಅದಕ್ಕೆ ಅವ್ರಿಗೆ ಹೋಗಿ ಒಂದು ಲೆಟ್ರ್ ಕೊಟ್ಟರೆ ಅಸೋಸಿಯೇಷನಿಂದ ಅದಕ್ಕೆ ಒಂದು ತೂಕ ಇರುತ್ತೆ. ನಾವು ಇಂಡಿವಿಜುವಲ್ ಆಗಿ ಮಾಡೋದಕ್ಕೂ ಅಸೋಸಿಯೇಷನಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಹಂಗಾಗಿ ನಮ್ಮಲ್ಲಿ ನಮ್ಮ ಯೂತ್ಸ್ಗೆಲ್ಲ ಒಗ್ಗಟ್ಟು ಬೇಕು ಅಂತ ಅಸೋಸಿಯೇಷನ್ ಮಾಡಿರೋದು.
ಎಷ್ಟು ವರ್ಷದಿಂದ ಇದ್ದೀರಾ ಸರ್ ಯೂತ್ ಅಸೋಸಿಯೇಷನಲ್ಲಿ?
ಮೇಡಮ್, ಇದು ರೀಸೆಂಟಾಗಿ ಮಾಡಿರೋದು ನಾನು.
ಹಾಂ
ಡಿಸೆಂಬರ್ ಟ್ವೆಂಟಿ ಸೆವೆಂತ್ ಇನಾಗ್ರೇಟ್ ಆಗಿದ್ದು ಅಸೋಸಿಯೇಷನು. ಅದು ಅಸೋಸಿಯೇಷನ್ ಯಾರು ಗೊತ್ತಾ ಓಪನಿಂಗ್ ಮಾಡಿದ್ದು? ನಕ್ಷತ್ರ ಅಂತ, ನಮ್ಮನೆ ಸುಮ್ಮನೆ ಅಂತ ಆಶ್ರಮ ನಡೆಸ್ತಾರೆ. She's a transgender.
Okay okay
ಆಮೇಲೆ she is facing third stage blood cancer.
okay
ಅವ್ರು ಎಷ್ಟು ದಿವಸ ಇರ್ತಾರೆ ಅಂತ ಅವ್ರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಆದರೂ ಅವ್ರ ಅಸೋಸಿಯೇಷನ್ನು ಮತ್ತೆ ಈ ಆಶ್ರಮ ಎಲ್ಲ ಮಾಡ್ತಾರಂದ್ರೆ ಅಂಥವ್ರನ್ನ ನೋಡಿ ನಮಗೂ ಖುಷಿ ಆಗುತ್ತೆ.
ಹಾಂ
ಹಂಗಾಗಿ ಮಾಡಿದೆ. ನೆಕ್ಸ್ಟು ನಾನು ನನ್ನ ಹೆಂಡತಿ ಹೆಸರಲ್ಲಿ ಒಂದು ಟ್ರಸ್ಟ್ ಮಾಡೋಣ ಅಂತಿದ್ದೀನಿ.
ಹಾಂ ಸರ್.
ಇದರಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಡಾಗ್ ಶೆಲ್ಟರ್ ಮಾಡೋಣ ಅಂತಿದ್ದೀನಿ ಸದ್ಯಕ್ಕೆ. ಮೊನ್ನೆ ನನ್ನ ಹೆಂಡತಿ ಬರ್ತಡೇ ದಿವಸ ಒಂದು ವಾಟರ್ ಪ್ಲಾಂಟ್ ಹಾಕ್ಸಿದ್ದೀನಿ, ವಾಟರ್ ಫಿಲ್ಟ್ರು.
ಸರ್, ನಾನು ಆಗ್ಲಿಂದ ನೋಡ್ತಿದ್ದೀನಿ, ಅಲ್ಲಿ ಒಂದು ಬಾಟಲ್ can ಇದೆ, ಅದರಲ್ಲಿ ಕಾಯಿನ್ಸ್ ತುಂಬಿಸಿಟ್ಟಿದ್ದೀರಾ, ಅದೇನಂತ ಹೇಳ್ಬೋದಾ ಸರ್?
ಹೌದು ಮೇಡಮ್, ಇವಾಗ ವಾಟರ್ ಫಿಲ್ಟರ್ ಹಾಕ್ಸಿದ್ದೀನಿ ಅಂತ ಹೇಳಿದ್ನಲ್ಲ, ಅದ್ರಲ್ಲಿ ಕಲೆಕ್ಟ್ ಆಗೋ ಕಾಯಿನ್ಸ್ ಎಲ್ಲ ಇದರಲ್ಲಿ ಇಟ್ಟಿರ್ತೀನಿ.
ಹಾಂ ಸರ್. ಓಕೆ.
ಇದೊಂದ್ಸತಿ ಫಿಲ್ ಆಗಿ ಎಷ್ಟಾಗುತ್ತೋ ಇನ್ನೊಂದು ಪ್ಲಾಂಟ್ ಹಾಕ್ಸೋಣ ಅಂತ,
Water plant.
Water plant. ಯಾಕಂದರೆ ಇನ್ನು ದೊಡ್ಡ ದೊಡ್ಡದು ಮಾಡೋಕ್ಕೆಲ್ಲ ನಾನು ಅಷ್ಟೆಲ್ಲ ಇಲ್ಲ
ಫ್ಯೂಚರಲ್ಲಿ Harshitha ಅವ್ರದ್ದು ಅಂತ ಅವ್ರ ಹೆಸರಲ್ಲಿ ಏನಾದರೂ ಮಾಡ್ಕೊಂಡು ಹೋಗೋ ಪ್ರಾಜೆಕ್ಟ್ಸ್ ಏನಾದರೂ ಇದೆಯಾ ಸರ್?
ಮೇಡಮ್. ಇವಾಗ ಅಪ್ಕಮಿಂಗ್ ಪ್ರಾಜೆಕ್ಟ್ ಒಂದಿದೆ, ಬಿಲ್ಡಿಂಗ್ ಇನ್ನೇನು ಫಿನಿಶಿಂಗ್ ಸ್ಟೇಜ್ ಇದೆ. ಆ ಬಿಲ್ಡಿಂಗಿಗೆ ಎರಡು ಎರಡು ಫೇಸಿಂಗ್ ಇದೆ.
ಅಂದರೆ ಯಾವ ಥರ ಬಿಲ್ಡಿಂಗ್ ಅದು, ಏನು ಏನು?
ಅದು Commercial building, Manyata tech park ಆಪೋಸಿಟಲ್ಲೇ ಇರೋದು.
okay. ಹಾಂ.
ಆ ಬಿಲ್ಡಿಂಗಿಗೆ ಅವಳಿ ಹೆಸರಿಡಬೇಕು ಅಂತ ನಾನು ಫಿಕ್ಸ್ ಆಗಿದ್ದೀನಿ. ನೋಡ್ಬೇಕದು, ಇನ್ನೊಂದು ನಾಲ್ಕೈದು ತಿಂಗಳಿಗೆ ಅದು ಮುಗಿಯುತ್ತೆ.
ಈಗಿನ ಕಾಲದ ಸೋಷಲ್ ಮೀಡಿಯಾ ಲವ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಈಗಿನ ಕಾಲದ ಸೋಷಿಯಲ್ ಮೀಡಿಯಾ ಅಲ್ಲವಾ, ಎಲ್ಲ ಆನ್ಲೈನಲ್ಲಿ ಆಗೋಗುತ್ತಲ್ಲ ಮೇಡಮ್. ಇವಾಗ
ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಲವ್ಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಾ?
ಇವಾಗ ಹುಡುಗಿಯರಿಗೆ ನಿಯತ್ತಾಗಿರೋ ಹುಡುಗರೇ ಬೇಕು. ಫಸ್ಟ್ ಅವ್ರು ನಿಯತ್ತಾಗಿದ್ರೆ ನಿಯತ್ತಾಗಿರೋರು ಸಿಗ್ತಾರೆ. ಇಲ್ಲ ನಿಯತ್ತಾಗಿಲ್ವಾ, ಅಟ್ಲೀಸ್ಟ್ ನಿಯತ್ತಾಗಿರೋ ಥರನ ಜೀವನ ಮಾಡ್ಕೋಬೋದು. ಇವ್ರಿಗೆ ಅದು ಆಗಲ್ಲ, ಇದು ಆಗಲ್ಲ. ಅಂದ್ರೆ ಇದು ಹೆಂಗಾಗೈತೆ ಅಂದ್ರೆ ಎರಡ್ ಕೈ ಸೇರಿದ್ರೇನೆ ಚಪ್ಪಾಳೆ ಹೊಡಿಯಕ್ಕಾಗೋದು, ಒಬ್ಬನ ಏನು ಮಾಡೋಕ್ಕಾಗಲ್ಲ. ಇವಾಗ ಹುಡುಗ ಸರಿ ಇದ್ರೆ ಹುಡುಗಿ ಸರಿ ಇರಲ್ಲ. ಆಮೇಲೆ ಇವರೆಲ್ಲ ಮೋಹಕ್ಕೆ ಬದುಕ್ತಾ ಇರೋದು, ಅವರು ಅವ್ರ ಖುಷಿಗೆ ಬದುಕ್ತಾ ಇಲ್ಲ. ಈ ಸೋಷಿಯಲ್ ಮೀಡಿಯಾ ಲೈಕ್ಸು ಕಮೆಂಟ್ಸಿಗೆ ಬದುಕ್ತಾವ್ರ ಅವರು. ಆಮೇಲೆ ಯಾರನ್ನೋ ಪಕ್ಕದ ಮನೆಯವ್ರು ಮೆಚ್ಚೋ ಕೆಲಸನೇ ಅವ್ರಿಗೆ. ಅವ್ರ ಮನೇನ ಅವ್ರು ಉದ್ಧಾರ ಮಾಡೋದು ಇಲ್ಲ, ಆಗೋದಿಲ್ಲ. ಪ್ರೀತಿ ಮಾಡ್ಬೇಕು ಅಂದ್ರೆ ಅವರಲ್ಲಿ ಇರ್ಬೇಕು. ಇವಾಗ ಕುಂಟಿ ಆಗಿರ್ಲಿ ಕುರುಡಿ ಆಗಿರ್ಲಿ, ನಾನು ಹೆಂಡ್ತಿ ಅಂದ್ಮೇಲೆ ನಾನು ಹೆಂಡ್ತಿನೇ ಅವಳು. ಮದ್ವೆಗೆ ಮುಂಚೆ ನೋಡಿರಲ್ವಾ, ಆರಾರು ತಿಂಗ್ಳಿಗೆ ಡೈವರ್ಸ್ ಮಾಡ್ಕೊಂತಾರೆ. ಯಾಕಪ್ಪ ಬೇಕು? ಆ ಹುಡುಗಿ ಜೀವನನೂ ಹಾಳು, ಇವಂದು ಜೀವನ ಹಾಳು, ಬರೀ ಬಾರ್ ಮಾಲೀಕರು ಉದ್ಧಾರ ಆಯ್ತಾರಷ್ಟೇ.
ಪ್ರತಿಯೊಬ್ಬರ ಜೀವನದಲ್ಲೂ ಕಹಿನೂ ಇರುತ್ತೆ, ಸಿಹಿನೂ ಇರುತ್ತೆ. ಇವಾಗ ಕರ್ನಾಟಕದ ಜನತೆ ರೀಲ್ಸ್ನೆಲ್ಲ ನೋಡಿ ಅವ್ರ ಮನೇಲಾಗಿರೋ ಸಿಚುವೇಶನ್ ತರ ಫೀಲ್ ಮಾಡ್ತಿದ್ದಾರೆ. ಸೊ ಆ ಕರ್ನಾಟಕದ ಜನತೆಗೆ ಏನಂತ ರೆಸ್ಪಾನ್ಸ್ ಮಾಡಕ್ ಇಷ್ಟಪಡ್ತೀರಾ ಸರ್? Instagram ಅಲ್ಲೆಲ್ಲ ತುಂಬಾ ಟೆಕ್ಸ್ಟ್ ಮಾಡ್ತಾ ಇರ್ತಾರೆ, ಬಿ ಸ್ಟ್ರಾಂಗ್.
ಮೇಡಮ್ ನೋಡಿ, ಕನ್ನಡದವರೇ ವಿಶಾಲ ಹೃದಯದವರು. ಇದೊಂದು ಹೇಳ್ಬೇಕು ಏನಕ್ಕೆ ಅಂದರೆ, ಇವಾಗ ಎಷ್ಟೋ ಜನ ನನಗೆ ಧೈರ್ಯ ತುಂಬಿ ಆಶೀರ್ವಾದಿಸಿ ಹೇಳಿದ್ರು, ಧೈರ್ಯ ಕಳ್ಕೊಂಬೇಡಿ, ನೀವು ಬದುಕಬೇಕು ಬಾಳ್ಬೇಕು ಅಂತೆಲ್ಲ ಹೇಳಿದ್ರು. ಆಮೇಲೆ ಕೆಲವೊಬ್ರು ಬೇಜಾರು ಮಾಡ್ಕೊಂಡ್ರು, ಈ ಥರ ಪೋಸ್ಟ್ ಹಾಕ್ಬೇಡಿ, ನಮಗೂ ಹೊಟ್ಟೆ ಉರಿಯುತ್ತೆ ಹಿಂಗೆಲ್ಲ ನೋಡೋಕ್ಕೆ ಅಂತ. ಆಗಿರೋ ಘಟನೆ ಸತ್ಯ, ಅಕ್ಸೆಪ್ಟೆನ್ಸಿ ಇರಬೇಕು. ಹೋಗಿರೋದು ನನ್ನ ಹೆಂಡ್ತಿ, ನಾನು ಯಾಕೆ ಪೋಸ್ಟ್ ಹಾಕ್ಬಾರ್ದು ಅಂತ ಒಂದು ಕ್ವಶನ್ ಕೇಳ್ತೀನಿ.
ಬೇಜಾರಾದರೆ ಅವ್ರು ನನ್ನ ಅನ್ಫಾಲೋ ಮಾಡ್ಬೋದು. ಆಮೇಲೆ ನಾ ಜನ ನಮಗೆ ಸಿಕ್ಕಾಪಟ್ಟೆ ಧೈರ್ಯ ತುಂಬಿದ್ದಾರೆ. ನಾವೆಲ್ಲೇ ಹೋದ್ರೂ ನಮ್ಮನ್ನ ಗುರ್ತಿಸ್ಬಿಟ್ಟು ಹೇಳ್ತಾರೆ, ಹಿಂಗೆ ಆಗ್ಬಾರ್ದಾಗಿತ್ತು ಈ ವಯಸ್ಸಿಗೆ ಇದಲ್ಲ ಅಂತ. ವಿಧಿ ಲಿಖಿತ ಅದು. ಆಮೇಲೆ ಜನಕ್ಕೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಅವ್ರು ಅನ್ಕೊಂಡಿರೋಷ್ಟು ಥರ ನಾನು ಇದರಲ್ಲಿಲ್ಲ. ನನ್ನ ಹೆಂಡ್ತಿದು ನಾನು ಯೋಚನೆ ಇರ್ಬೋದು, ಇಲ್ಲ ಅವಳು ಗುಂಗಲ್ಲಿರ್ಬೋದು, ನನ್ನ ಕೆಲಸ ಕಾರ್ಯ ಯಾವುದು ನಿಂತಿಲ್ಲ. ನನ್ನ ಕೆಲಸ ಕಾರ್ಯ ಮಾಡ್ತಾ ಇದ್ದೀನಿ. ಇವತ್ತು ಅವಳು ನನ್ನ ಜೊತೆಲಿದ್ದಾಳೆ ಅನ್ನೋ ಒಂದು ನಂಬಿಕೆ ಮೇಲೆ ನಾನು ಜೀವನ ಮಾಡ್ತಾ ಇದ್ದೀನಿ. Harshitha Prashanth ಅಂದರೆ ನಮ್ಮ ಜೀವನದ ಅಪಘಾತ ಅಷ್ಟೇ. ನಂದು ತಪ್ಪಿಲ್ಲ, ಅವಳದು ತಪ್ಪಿಲ್ಲ. ಆಮೇಲೆ ನಮ್ಮ ಕರುನಾಡು ಜನ ಕರುಣಾಮಯಿನೇ.
ಸರ್, ಈ ಪಂಚೆ, ಈ ಡಿಫ್ರೆಂಟ್ ಲುಕ್ ಹಿಂದೆ ಹಿಂದೆ ಇರೋ ಕತೆ ಏನು ಸರ್?
ಮೇಡಮ್, ಪಂಚೆ ಶರ್ಟ್ ಅಂದರೆ ನಮ್ಮ ಸಂಸ್ಕೃತಿ ಅದು. ಇದರಿಂದ ಏನು ಕತೆ ಅಂದರೆ, ನನಗೆ ಬಟ್ಟೆ ಆಗಲಿ ಇನ್ನೊಂದಾಗಲಿ, ನಾನು ನಾಳೆ ಏನು ಹಾಕ್ಕೊಬೇಕು ಅಂತ ಹಿಂದಿನ ದಿನ ರಾತ್ರಿ ನನ್ನ ಹೆಂಡತಿ ಎತ್ತಿಡ್ತಾ ಇದ್ಲು. ಶರ್ಟ್ ಹಾಕ್ಬೇಕಾ, ಪ್ಯಾಂಟ್ ಹಾಕ್ಬೇಕಾ, ನಮ್ಮ ಸ್ಕೆಡ್ಯೂಲ್ ತಕ್ಕಂಗೆ ಎತ್ತಿಡ್ತಾ ಇದ್ಲು.
ಓಕೆ ಸರ್.
ಚಪ್ಪಲಿ ಹಾಕ್ಬೇಕಾ, ಶೂ ಹಾಕ್ಬೇಕಾ ಅಂತ.
ಹಾಂ,
ಇವತ್ತು ಅವಳಿಲ್ಲ, ನಾನು ಜೀವ ಅಂತೂ ತ್ಯಾಗ ಮಾಡೋಕ್ಕಾಗಲ್ಲ. ಅದಕ್ಕೆ ಬ್ರ್ಯಾಂಡೆಡ್ ಬಟ್ಟೆನ ಬಿಟ್ಬಿಟ್ಟೆ. ಅದಕ್ಕೆ ಈ ಪಂಚೆ ಇದು.
ನಿಮ್ಮ ಲೈಫಲ್ಲಿ ಇವಾಗ ಒಂದು ಬ್ಯೂಟಿಫುಲ್ ಸೋಲ್ನ ಕಳ್ಕೊಂಡಿದ್ದೀರಾ. ನೆಕ್ಸ್ಟು ಯಾವುದಾದ್ರೂ ಮದುವೆ ಆ ಥರ ಏನಾದರೂ ಆಗ್ತೀರಾ ಸರ್?
ಮೇಡಮ್ ನೋಡಿ, ನನ್ನ ಬ್ಯೂಟಿಫುಲ್ ಸೋಲ್ ಇದೆಯಲ್ಲ, ಆಗ್ಬೇಕೋ ಬಿಡಬೇಕೋ ಅದು ದೈವ ಇಚ್ಛೆ. ಆಮೇಲೆ ನನಗೆ ಇವಾಗ ಆಗಿರೋದೇ ಸಾಕು. ಇನ್ನೂ ಒಂದು ಮಾಡಿಕೊಂಡು ಆರು ತಿಂಗ್ಳಿಗೆ ಮೆಸ್ಅಪ್ ಮಾಡಿಕೊಂಡು ಇರೋ ಜೀವನನೂ ಬರ್ಬಾದ್ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಒಳ್ಳೆ ಕೆಲಸ ಮಾಡ್ತೀನಿ. ನೋಡೋಣ ಮುಂದಿನ ದಿನಗಳಲ್ಲಿ ದೇವ್ರನ್ನ ನಂಬ್ತೀವಿ, ದೇವ್ರು ನಮ್ಗೆ ದಾರಿ ತೋರಿಸ್ತಾನೆ.
ಕಾರ್ಯಕ್ರಮದ ಕೊನೆ ಹಂತದಲ್ಲಿದ್ದೀವಿ ಇವಾಗ ನಾವು. ಹರ್ಷಿ, ನನ್ನ ಕಡೆಯಿಂದ ಏನು ಹೇಳ್ಕೊಬೇಕು ಹೇಳಬೇಕು ಅಂತ ಅಂದರೆ, Harshitha ಅವ್ರು ಇವಾಗ ನಿಮ್ಮ ಮುಂದೆ ಇದ್ದಾರೆ, ಇಲ್ಲಿ ನಾವು ಯಾರೂ ಇಲ್ಲ. ಅವ್ರಿಗೋಸ್ಕ ಅವ್ರು ನಿಮ್ಮ ಮುಂದೆ ಇದ್ದಾರೆ ಅಂತ ಅಂದ್ಕೊಂಡು ಅವ್ರಿಗೆ ಏನಾದರೂ ಮಾತಾಡಬೇಕು, ಹೇಳಬೇಕು ಅಂತ ಅಂದರೆ ಕೊನೆದಾಗಿ ಏನು ಹೇಳ್ತೀರಾ ಅವ್ರಿಗೆ?
ಇಲ್ಲಿ ಬಂದರೆ ನಾನು ಇವಾಗ ಕೇಳ್ತೀನಿ, ಎಲ್ಲೋಗಿದೆ ಇಷ್ಟು ದಿನ ಅಂತ ಅಷ್ಟೇ. ಯಾಕಂದರೆ ಕಾನ್ವರ್ಸೇಷನ್ ಬಿಲ್ಡ್ ಮಾಡೋದೇ ಅವರು, ಅವ್ರು ಏನು ಕೇಳ್ತಾರೋ ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಇದು ಯಾರಿಗೂ ಆಗಬಾರ್ದು, ಜೀವನದಲ್ಲಿ ಯಾರಿಗೂ ಆಗಬಾರ್ದು ಅಂತಲೇ ನಾನು ಬಯಸೋದು. ಆಯಿತು. ಆಮೇಲೆ ಭಗವಂತ ನನ್ನ ಹೆಂಡತಿ ಶಕ್ತಿ ಕೊಟ್ಟಿರೋದಕ್ಕೆ ನಾನು ವಾಪಸ್ ಇಷ್ಟು ಬೇಗ ಬಂದು ನಿಂತಿದ್ದೀನಿ. ಯಾರೇನೇ ಅನ್ಬೋದು, ನನ್ನ ಹೆಂಡತಿ ಆಶೀರ್ವಾದ ನನ್ನ ಮೇಲಿದೆ.
Thank you sir, ಇಷ್ಟೊತ್ತು ನೀವು ನಮ್ಮ ಜೊತೆ ನಿಮ್ಮ ಲೈಫ್ ಸ್ಟೋರಿ ಹಂಚ್ಕೊಂಡಿದ್ದಕ್ಕೆ.
Thank you madam, ನನಗೊಂದು ಅವಕಾಶ ಕೊಟ್ಟು ನನ್ನ ಗುರುತಿಸಿದ್ದಕ್ಕೆ ತುಂಬ ಧನ್ಯವಾದಗಳು.